ನಮಸ್ಕಾರ ವೀಕ್ಷಕರೇ, ಎಲ್ಲ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಬಂಪರ್ ಕೊಡುಗೆಯನ್ನು ಕೊಟ್ಟಿದೆ. ಹೌದು ಸ್ನೇಹಿತರೆ, ಇದೇ ಜನವರಿ 1 ಹೊಸ ವರ್ಷಕ್ಕೆ ಗೃಹಲಕ್ಷ್ಮಿಯರ ಖಾತೆಗೆ 6000 ರೂಪಾಯಿ ಹಣ ಜಮಾ ಆಗ್ತಾ ಇದೆ. ರಾಜ್ಯ ಸರ್ಕಾರ ಬಂಪರ್ ಕೊಡುಗೆಯನ್ನು ಕೊಟ್ಟಿದೆ. ಇದರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ನೋಡಿ. ಯಾಕಂದರೆ ಈಗ ನಿಮಗೆ ಗೊತ್ತಿರಬಹುದು, ನಮಗೆ 6000 ರೂಪಾಯಲ್ಲಿ ಸದ್ಯಕ್ಕೆ 15 16 ಹಣ ಕೊಟ್ಟರೆ ಸಾಕು ಅಂತ ನೀವು ಕೇಳಬಹುದು. ನೀವು ಕೇಳುವುದು ಇಲ್ಲಿ ಸ್ನೇಹಿತರ, ರಾಜ್ಯ ಸರ್ಕಾರ ಬಂಪರ್ ಪ್ಲ್ಯಾನನ್ನು ಮಾಡಿದೆ. ಜನವರಿ 1ಕ್ಕೆ ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೆ 6000 ರೂಪಾಯಿ ಬಿಡುಗಡೆ ಮಾಡೋದಕ್ಕೆ. ಹಾಗಾದರೆ ಬನ್ನಿ, ಕಂಪ್ಲೀಟ್ ಆದಂಥ ಮಾಹಿತಿ ನೋಡಲೇಬೇಕು. ಈ ವಿಡಿಯೋನ ಆದಷ್ಟು ಮಂದಿಗೆ, ಎಲ್ಲ ಗೃಹಲಕ್ಷ್ಮಿಯರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ. ಹೌದು ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ಇದೀಗ ಇಷ್ಟು ಇಷ್ಟು ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿ ತಿಂಗಳು 2000 ರೂಪಾಯಿ ಹಣ ಬಿಡುಗಡೆ ಆಗ್ತಾ ಇದೆ, ಲೇಟಾಗಿ ಬಿಡುಗಡೆ ಆಗ್ತಾ ಇದೆ. ಹಾಗಾದರೆ ರಾಜ್ಯ ಸರ್ಕಾರ ಬಂಡವಾಳ, ಇಲ್ಲಿ ಬಂಡವಾಳದ ಕೊರತೆ ಇದೆಯೇ? ನಿಮಗೆ ಗೊತ್ತಿರಬಹುದು. ಆದರೂ ಕೂಡ ರಾಜ್ಯ ಸರ್ಕಾರ ಮ್ಯಾನೇಜ್ ಮಾಡ್ತಾ ಬಂದಿದೆ.
ಅಂದರೆ 5 ದಿನ 10 ದಿನ ಲೇಟ್ ಆದರೂ ಚಿಂತೆ ಇಲ್ಲ, ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗಾಗಲೇ 15ನೇ ಕಂತಿನ ಹಣ ಬಹಳಷ್ಟು ಪಡೆದಿದ್ದಾರೆ. 16ನೇ ಕಂತಿನ ಹಣ ಪಡೆಯುವುದಕ್ಕೆ ಎಲ್ಲರೂ ಕಾಯ್ತಾ ಇದ್ದಾರೆ. ಹಾಗಾದ್ರೆ 15ನೇ ಕಂತಿನ ಹಣ ಬಂದಿಲ್ಲ ಅನ್ನುವರು ನಮಗೆ 4000 ರೂಪಾಯಿ ಹಣ ಬರುತ್ತಾ ಅಂತ ಕಾಯ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ರಾಜ್ಯ ಸರ್ಕಾರ ಬಂಪರ್ ಕೊಡುಗೆಯನ್ನು ಕೊಟ್ಟಿದೆ. ಅಂದ್ರೆ ಜನವರಿ 1ಕ್ಕೆ ಪ್ರತಿಯೊಬ್ಬರ ಗೃಹಲಕ್ಷ್ಮಿಯರಿಗೆ 6000 ರೂಪಾಯಿ ಹಣ ಬಿಡುಗಡೆ ಆಗ್ತಾ ಇದೆ. ಅಂದ್ರೆ ರಾಜ್ಯ ಸರ್ಕಾರ ಯಾವ ರೀತಿ 6000 ರೂಪಾಯಿ ಹಣ ಕೊಡುತ್ತೆ, ಇದು ಎದುರುದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿ ಇವತ್ತಿನ ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಮಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಎಲ್ಲ ಗೃಹಲಕ್ಷ್ಮಿಯರಿಗೆ ರಾಜ್ಯ ಸರ್ಕಾರ ಬಂಪರ್ ಕೊಡುಗೆಯನ್ನು ಕೊಟ್ಟಿದೆ. ಜನವರಿ 1ಕ್ಕೆ, ಅಂದ್ರೆ ಜನವರಿ 1ಕ್ಕೆ ನಿಮ್ಮ ಖಾತೆಗಳಿಗೆ 6000 ರೂಪಾಯಿ ಹಣ ಹಾಕ್ತಾ ಇದ್ದಾರೆ. ಯಾವ ರೀತಿ ಕೊಡುತ್ತೆ ಅದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿ ಇಲ್ಲಿದೆ ನೋಡಿ. ನಿಮಗೆ ಗೊತ್ತಿರಬಹುದು, ಈಗಾಗಲೇ ರಾಜ್ಯ ಸರ್ಕಾರ 15ನೇ ಕಂತಿನ ಹಣ ಬಿಡುಗಡೆ ಮಾಡಿದೆ. ಸುಮಾರು 80% ಜನಗಳಿಗೆ 15ನೇ ಕಂತಿನ ಹಣ ಪಡೆದಿದ್ದಾರೆ. ಇನ್ನು 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಪ್ರತಿದಿನ ವೇಟ್ ಮಾಡ್ತಾ ಇದ್ದಾರೆ. ಈಗಾಗಲೇ 16ನೇ ಕಂತಿನ ಹಣ ನಿಮ್ಮ ಬಿಡುಗಡೆ ಆಗ್ಬೇಕಾಗಿತ್ತು. ಕೆಲವೊಂದು ಕಾರಣಗಳಿಂದ ಇನ್ನೂ 16ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಇದೇನು ಹೊಸದಲ್ಲ, ಜನರಿಗೆ ಪ್ರತಿ ತಿಂಗಳು ಲೇಟಾಗಿ ಹಾಕ್ತಾರೆ, ನಿಮಗೆ ಗೊತ್ತಿರುವಂತಹ ವಿಚಾರ. ಹಾಗಾದ್ರೆ ಮೇನ್ ಟಾಪಿಕ್ ಏನಪ್ಪಾ ಅಂತಂದ್ರೆ, ರಾಜ್ಯ ಸರ್ಕಾರ ನಿನ್ನೆ ಒಂದು ಸಭೆಯನ್ನು ನಡೆಸಿದೆ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಸಂಬಂಧಪಟ್ಟಂತೆ ಮತ್ತು ಸಾರಿಗೆ ಸಂಸ್ಥೆಯ ಸಂಬಂಧಪಟ್ಟಂತೆ. ಅಂದ್ರೆ ನಿಮಗೆ ಗೊತ್ತಿರಬಹುದು, ಡಿಸೆಂಬರ್ 31ರಿಂದ ಉಚಿತ ಬಸ್ಗಳು ಬಂದ್ ಆಗ್ತವೆ ಅನ್ನೋದು ಮಾಹಿತಿ ಬಂದಿದೆ. ಅಂದ್ರೆ ಸಾರಿಗೆ ನೌಕರರು ಏನಿದ್ದಾರೆ, ನಮಗೆ ಸಂಬಳ ಜಾಸ್ತಿ ಮಾಡಬೇಕು ಮತ್ತು ಅರೇರ್ಸ್ ಜಾಸ್ತಿ ಮಾಡಬೇಕೆಂದು, ಇತರ ಅನುಕೂಲ ಮಾಡಿಕೊಡ್ಬೇಕೆಂದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇಲ್ಲಿ ಅಂದ್ರೆ ಬಸ್ಸುಗಳನ್ನು ಬಂದ್ ಮಾಡ್ತಾ ಇದ್ದೀವಿ, KRTC bus ಮತ್ತು BMTC bus ಎಲ್ಲ ಬಸ್ಗಳನ್ನು ಬಂದ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಸಭೆಯನ್ನು ನಡೆಸಲಾಗಿತ್ತು. ಈಗ ನಿಮಗೆ ಉಚಿತ ಬಸ್ ಬಂದಾದ್ರೆ ಒಂದು ವಾರ ಅಷ್ಟೇ ಬಂದ್ ಮಾಡ್ತಾರೆ, ಬಂದಾಗುತ್ತೆ ಸಾಧ್ಯತೆ ಇದೆ. ಹೆಚ್ಚಾದ್ರೂ 10 ದಿನಗಳ ಕಾಲ ಬಂದಾಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ರಾಜ್ಯ ಸರ್ಕಾರ 5 ಗ್ಯಾರಂಟಿಗಳಲ್ಲಿ ಏನು ಕೊಟ್ಟಿದೀವೋ ಅವುಗಳನ್ನು ಯಾವುದೇ ಕಾರಣಕ್ಕೂ ಬಂದ್ ಮಾಡುವುದಿಲ್ಲ. ಖುದ್ದಾಗಿ ಮುಖ್ಯಮಂತ್ರಿಗಳೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. 10 ದಿನಗಳ ಕಾಲ ಸಾರಿಗೆ ಸಂಸ್ಥೆಯನ್ನು ಏನಿತ್ತು ಆ ಒಂದು ಹಣ ಉಳಿಯುತ್ತೆ. ಬಂದ್ ಮಾಡಿದ್ರೆ ಉಚಿತ ಬಸ್ ಹಣ ಏನ್ ಖರ್ಚಾಗ್ತಾ ಇತ್ತು ಆ ಒಂದು ಹಣ ಉಳಿಯುತ್ತೆ. ಈ ಒಂದು ಹಣವನ್ನು ಗೃಹಲಕ್ಷ್ಮರ ಖಾತೆಗೆ ಹಾಕ್ಬೇಕೆಂದು, ಇದು ಯಾವ ರೀತಿ ಆದ್ರೂ ಹೆಸರು ಉಳಿಸ್ಕೊಳ್ಳಬೇಕೆಂದು ಅಂತ ಹೇಳ್ತಾ ಇದ್ದಾರೆ. ಭಾರಿ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಅಂದ್ರೆ 6000 ರೂಪಾಯಿ ಹಣ ಜನವರಿ 1ಕ್ಕೆ ಯಾವ ರೀತಿ ಬರುತ್ತೆ ಅಂದ್ರೆ, ಇಲ್ಲಿ 15ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವರಿಗೆ 15ನೇ ಕಂತಿನ ಹಣ ಬರುತ್ತೆ. ಮತ್ತು 16ನೇ ಕಂತಿನ ಹಣ ಈಗ ಬಿಡುಗಡೆ ಆಗ್ತಾ ಇದೆ. ಮತ್ತು 17ನೇ ಕಂತಿನ ಹಣ ಬಿಡುಗಡೆ ಆಗಬೇಕಾಗಿತ್ತು ಅಂತ ಅದನ್ನು ಸೇರಿ ಜನವರಿ 1ಕ್ಕೆ ಬಿಡುಗಡೆ ಮಾಡ್ತಾ ಇದ್ದಾರೆ. 17ನೇ ಕಂತಿನ ಹಣ ಸೇರಿ ಜನವರಿ 1ಕ್ಕೆ ಒಟ್ಟಿಗೆ 6000 ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಜಮಾ ಮಾಡಬೇಕೆಂದು, ಹೊಸ ವರ್ಷ ಏನ್ ಸಿಹಿ ಆಗಿರ್ಬೇಕಂತ ರಾಜ್ಯ ಸರ್ಕಾರ ಹೇಳಿದೆ, ಒಂದು ಪ್ಲಾನ್ ಅನ್ನ ಮಾಡಿದೆ. ಹಾಗಾದ್ರೆ ಸ್ವಲ್ಪ ವೇಟ್ ಮಾಡ್ತಾ ಇರಿ, ಒಟ್ಟಿಗೆ 6000 ರೂಪಾಯಿ ಹಣ ಬರುತ್ತೆ. ಇಲ್ಲಿ ಸಾರಿಗೆ ಸಂಸ್ಥೆ ಹಣ ಉಳಿಯುತ್ತೆ. ಆ ಹಣವನ್ನು ನಿಮಗೆ ಕೊಡಬೇಕೆಂದು ಯಾವ ರೀತಿ ಆದ್ರೂ ಪ್ಲಾನ್ ಮಾಡಿದ್ದಾರೆ. ಈ ಒಂದು ಗೃಹಲಕ್ಷ್ಮಿಯರ ಖಾತೆಗೆ 6000 ರೂಪಾಯಿ ಹಣ ಆಗ್ಬೇಕಂತ ರಾಜ್ಯ ಸರ್ಕಾರ ಪ್ಲಾನ್ ಮಾಡ್ತಾ ಇದ್ದಾರೆ. ಈ ಮತ್ತು 5 ಗ್ಯಾರಂಟಿಗಳಲ್ಲಿ ಯಾವುದೇ ಒಂದು ಗ್ಯಾರಂಟಿಗಳು ಬಂದ್ ಆಗುವುದಿಲ್ಲ ಅಂತ ಮಾಧ್ಯಮಗಳ ವರದಿ ಪ್ರಕಾರ ಮಾಹಿತಿ ಬಂದಿರುವಂತದ್ದು. ಅಂದ್ರೆ ಉಚಿತ ಬಸ್ ಬಂದ್ ಆಗ್ತಾ ಇದ್ರೆ ಅಂದ್ರೆ ಒಂದು ವಾರ ಅಷ್ಟೇ, ಸ್ವಲ್ಪ ದಿನಗಳ ಕಾಲ ಮಾತ್ರ ಬಂದ್ ಆಗುತ್ತೆ. ಮತ್ತು ಸಾರಿಗೆ ಸಂಸ್ಥೆ ನೌಕರರ ಬೇಡಿಕೆಯನ್ನು ಈಡೇರಿಸಿ ಉಚಿತ ಬಸ್ಸುಗಳನ್ನು ಮುಂದುವರಿಯುತ್ತೆ. ಅಂದ್ರೆ ಅದರ ಜೊತೆಗೆ ಜನವರಿ 1ಕ್ಕೆ ಈ ರೀತಿಯಂತ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಡುವುದಕ್ಕೆ ಮುಂದುವರೆದಿದೆ. ಹಾಗಾದರೆ ಕಾಯ್ತಾ ಇರಿ, ಜನವರಿ 1ಕ್ಕೆ ನಿಮ್ಮ ಖಾತೆಗಳಿಗೆ 6000 ರೂಪಾಯಿ ಹಣ ಜಮಾ ಆಗ್ತಾ ಇದೆ.